ಓಹೋ ಓಹೋ, ಈ ಅಮ್ಮನೇನಾ? ಎದೇನಮ್ಮ ನನ್ನ ನೋಡಿ ನೀ ಅಮ್ಮನೇನಾ ಅಂತ ಇದೆಯಾ? ಅಲ್ಲಮ್ಮ, ಅಲ್ಲಿಂದ ಇಲ್ಲಿಗೆ ಬಂದಿದ್ಯಲ್ಲ ಅಂಗನವಾಡಿನಾಗ ಅಡಿಗೆ ಮಾಡಕ್ಕ? ಹಾಂ, ನಮ್ಮೂರಾಗೇನು ಜನಗಳೇ ಇಲ್ಲೇ? ಅಯ್ಯೋ, ನಾನು ಅಲ್ದಿದ್ದೀನಮ್ಮ, ಅಲ್ದಿದ್ದೀನಿ ಆ ಆಫೀಸು ಈ ಆಫೀಸು ಅಂತ. ಏನು ಅವ್ರೇನು ಸುಮ್ಮನೆ ಏನು ಕೊಟ್ಟಿಲ್ಲ ನಂಗೆ ಕೆಲಸ. ಹ್ಞೂ, ಅಲ್ದಿದ್ದೀನಿ ನಾನು. ಅಲ್ಲ, ನಾವು ಈ ಊರಾಗ ಇದ್ಕೊಂಡು ಇನ್ನೊಂದು ಊರವ್ರು ಬಂದ್ರೆ ನಾವು ಸುಮ್ಮನೆ ಇರ್ತೀರಾ? ನಾನು ಓದ್ತೀನಿ ನೋಡು, ಅದೇ ಆಫೀಸ ನಾನು ಹೋಗಿ ನ್ಯಾಯ ಕೇಳ್ತೀನಿ. ನನಗೆ ಕೊಟ್ಟೋದು ಯಾರು ಬೇಡ ಅಂದಿದ್ರು? ಯಾಕ ನಿಂಗೆ ಕೊಡ್ಬೇಕು? ನೀನೇನು ಈ ಊರೊಳೆ? ಹಾಂ, ಈ ಊರೊಳ ನೀನು? ಓ, ನಾನು ಹಂಗಾದ್ರೆ ಈ ಊರೊಳ ಆಗ್ಬೇಕು. ಈ ಊರೊಳಾದ್ರೆ ಈ ಊರ ಈ ಊರಾಗಿನ ಅಂಗನವಾಡಿ ಸ್ಕೂಲ್ಕ ಅಡಿಗೆ ಮಾಡಕ್ ಬರ್ಬೇಕು. ಸರಿ ಆಯ್ತು ಬಿಡು, ಇನ್ನು ಈ ಊರೊಳೆ ಆಗ್ಬಿಡ್ತೀನಿ ಬಿಡು. ಅದ್ಯಾಕೆ ಮದ್ವೆ ಆತೀಯಾ? ನಾನು ಯಾಕೆ ಮದ್ವೆ ಆಗ್ಲಿ? ನಂಗೆ ಮದ್ವೆ ಆಗದೆ. ಹ್ಞೂ, ಈ ಊರೊಳೆ ಆಗ್ಬೇಕಲ್ಲ, ಆತೀನಿ ಬಿಡು. ನೋಡ್ದಂಗೆ ಹೆಂಗ ತಿರ್ಕೊಂಡು ಹೋಗ್ತಾಳೆ ಕಂತ್ರಿ. ಅದ್ಯಾಕಮ್ಮ ಬಾಯ್ಗಡ್ ಮೇಲೆ ಕೂತಿದ್ಯಾ? ಬಾಯ್ಗೆ ಒಣಗಿನ ಗಂಟೆ. ಹ್ಞೂ, ಅದಂಗೆ ಹುಷಾರ ಮಾಡ್ದೆ. ಅದಂಗೆ ಇವಳು ಈ ಊರೊಳೆ ಆತೀನಿ ಹೇಳ್ಕೊಂಡು ಹೋದ್ಲು. ಅದೇನು ಮಾಡ್ತಾಳೆ ಅದೇನು ಮಾಡ್ತಾಳೆ ನೋಡ ನೀನು. ತಿಂತೇನು? ಆ ತಿನ್ನಿ. ಹ್ಞೂ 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 ಹ್ಞೂ
ಏನ ಏನು ನಿನ್ನ ಸಾವು? ಏನು ಹೇಳಿ ನಿನ್ನ ಸಾವು? ಸಾಯಿಲ್ಲ, ಬದುಕು ಇಲ್ಲ. ನನ್ನ ಮಗಳು ನಿನ್ನ ಕಟ್ಕೊಂಡಾಗಿಂದ ಒಂದು ದಿವಸನೂ ನೆಮ್ಮದಿಯಾಗಿಲ್ಲ. ಏನ ಒಂದೊಂದು ಕಿತ್ರ, ಏನ ಒಂದೊಂದು ಕಿತ್ರ. ಸಾಯ ಸತ್ತೋಗ್ಬಿಡತ್ತ, ನೆಮ್ಮದಿಯಾಗಿತ್ತಾಳೆ ನನ್ನ ಮಗಳು.
ಹ್ಞೂ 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 ಹ್ಞೂ
ವಾ ಗ್ವಾಮಳಿಸ್ಬಿಡ್ತೀನಿ ನೋಡ್ಕ.
ಏನಂತಪ್ಪ ಒಂದು?
ಏನೋ ಇವನದೊಂದು
ಹ್ಞೂ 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 ಹ್ಞೂ
ಗಲೀಜನ ಮಾಡ್ಕೊಂಡಿದ್ದಂಗೆ ಅವನಮ್ಮ.
ವಾ, ಈ ಅಮ್ಮನ್ ಬೇರೆ ಇಲ್ಲ, ತೋಟದಕ್ಕೆ ಹೋಗೋಳೆ. ಅದನ್ನ ಕ್ಲೀನ್ ಮಾಡೋರು ಯಾರು? ನಾನು ಮಾಡಲ್ಲಪ್ಪ, ನಾನು ಮಾಡಲ್ಲ ಅಂದ್ರೆ ಮಾಡಲ್ಲ. ಹ್ಞೂ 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 ಹ್ಞೂ
ಬಿದ್ದಿರ ಅದ್ರಾಗೆ, ಬಿದ್ದಿರ ಅದ್ರಾಗೆ. ಇಂದಮ್ಮ, ಇಂದ ಐದು ಸಾವಿರ ರೂಪಾಯಿ ಆತಿದ್ವ.
ಎಲ್ಲಿಂದಪ್ಪ?
ಎಲ್ಲಿಂದನಾಗ್ಲಿ ಇಂದ ನೀನು.
ಶಾನ್ಭೋಗ್ರು ಕೊಟ್ರನಾ?
ಇಲ್ಲ ಇಲ್ಲ, ಇನ್ನೂ ಕೊಟ್ಟಿಲ್ಲ, ಕೊಡ್ತೀನಿ ಅಂತ ಹೇಳೋರು. ಇಂದ ಇದನ್ನ ಬೀರುವಾಗಿಕ್ಕು ಭದ್ರವಾಗಿ. ಅಲ್ಲ, ಆ ಮನೆಗನ ಇದ್ದಿದ್ರೆ ಅಲ್ಲಿ ಬಿದ್ದಿರೋಣ. ನಮ್ದು ಸಿಕ್ಕುದು ಮನೆ, ಇದೊಂದು ರೂಮು. ಇವನ್ನ ಹಾಕೊಂಡು ಯೋಗೋದು ಬಂದದಲ್ಲಮ್ಮ. ನೀನು ನೀ ಮಾಡೋ ಕೆಲಸ ಅಂತಿದ್ದದ್ದಲ್ಲ. ಅವನು ಸಾಯಕ್ಕೆ ಮುಂಚೆ ನೀನೇ ಸತ್ತು ಬಿಟ್ರೆ ನಂಗೆ ನೆಮ್ಮದಿ. ಛ, ಬಲೆ ಬೇಜಾರಮ್ಮ ನಂಕ.
ಅಯ್ಯ, ಇವಾಗ ಏನು ಮಾಡಕತ್ತದಪ್ಪ? ಕತ್ತಿಸ್ಬಿಡಕತ್ತದ? ಕತ್ತಿಸ್ಬಿಡ್ಲ ಹೇಳು ನೀನೇ.
ಆ ಪಂಡಿತ್ರ ಇದೇ ಮೇಲಾಗೋದೆ ಕಷ್ಟ ಇದೆ ಓ ಅಂತಾನೆ. ನಂಗೆ ಆ ಯಪ್ಪನ ಹೇಳೋದು ನೋಡಿದ್ರೆ ಏನಪ್ಪ, ಸುಮ್ಮ ಸುಮ್ಮನೆ ಅವ್ರಿವ್ರ ಹತ್ರ ಸಾಲ ಮಾಡಿ ದುಡ್ಡು ಎತ್ಕೊಂಬಂದು ಇವನ್ ಮೇಲೆ ಹಾಕೋದಕ್ಕಿಂತ ಕಲ್ದಿರ ಇದ್ದು ಬಿಡೋದೇ ಮೇಲೆ ಅನ್ಸ್ತದಮ್ಮ.
ಹಾಗಾದ್ರೆ ಶಾನ್ ಭೋಗ್ರಿಗೆ ಬೇಡ ಅಂತ ಹೇಳ್ಬಿಡು ದುಡ್ಡು.
ಶಾನ್ ಬೋಗ್ರು ಕೊಡೋ ದುಡ್ಡು ನಾವೇನು ವಾಪಸ್ ಕೊಡೋಷ್ಟಿಲ್ಲಗನೆ. ಓ ಬಿಡತ್ತ.
ಏಯ್ ಏಯ್ ಏಯ್
ಮಲ್ಕೊಳಲ್ಲ, ಮಲ್ಕೊಳ, ಬಾಯಿ ಮುಚ್ಕೊಂಡ. ಏನು ಏ ಏ ಅಂತ ಮಲ್ಕೊಳ. ದುರಾನಿಕರ್ಕೇನು ಕಮ್ಮಿ ಆಗಿಲ್ಲ, ಏನು ಹೊಟ್ಟೆ ಉದ್ಯೋಗ.
ಹ್ಞೂ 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 ಮಲ್ಕೋ ಮಲ್ಕೋ, ಸುಮ್ಮನೆ ಮಲ್ಕೊಂಡಿದ್ದ ಸರಿ, ಇಲ್ಲಾಂದ್ರೆ ಕತ್ತಿಸ್ಬಿಡ್ತೀನಿ ನೋಡ್ಕ.
ಅಯ್ಯೋ ನೀನು ಮಕ ಮುಚ್ಚೋಗ. ಏಯ್, ಇನ್ನೊಂದು ಕಾಲು ಮುರಿದಾಕ್ಬಿಡ್ತೀನಿ ನೋಡ್ಕ. ಮುಡ್ಕ ಬಾಯಿ ಮುಚ್ಕೊಂಡು, ಮುಡುಗ ಮುಡ್ಕ ಬಾಯಿ ಮುಚ್ಕೊಂಡು. ನನ್ನೇ ಓದ್ತೀಯಾ? ಹಾಂ, ನನ್ನೇ ಓದ್ತೀನಾ? ಹ್ಞೂ ಹ್ಞೂ ಏಯ್ ಏಯ್ ಏಯ್, ಬಾ ಬಾ, ಬರ್ತಾರೆ ನೀನು ಹೆಣ ಎತ್ತಕ ನಡಿ. ಎಲ್ಲ ಈ ಐದು ಸಾವಿರ ಎಲ್ಲಿಂದ ಬಂತು? ಹಾಂ, ಯಾರು ಕೊಟ್ಟರು ನಮ್ಮಪ್ಪನಿಗೆ ಐದು ಸಾವಿರ? ಯಾರೋ ಕೊಟ್ರೇನೋ ಪಾಪ, ಬಾಧೆ ಬೀಳ್ತಾವನೆ. ನಾವೇನು ಹುಟ್ಟದ ಸಾವ್ಕಾರ? ಏನೋ ಇವನ್ ದಂಡಿಗೆ ಅವನೇ ಅಂತ ಇವನು ಮದುವೆ ಆದ್ರೆ ಇವನು ಈ ಪಾಠಕ್ಕೆ ಬೀಳ್ತಾವನೆ. ಅಯ್ಯ, ಇವನು ಇರೋದಕ್ಕಿನ್ನ ಹೋಗೋದೇ ಮೇಲೆ ಅಪ್ಪ ಭಗವಂತ ಬೇರೆ ನಂಗೆ ಸಾಕು ಮಾಡ್ಕೊಂಬಿಡಪ್ಪ. ಹ್ಞೂ ಹ್ಞೂ
ರಾಜಪ್ಪ ತಾತ, ರಾಜಪ್ಪ ತಾತ,
ಒಳಗವನು ಹೋಗಿ.
ಏನಪ್ಪ ರಾಜಪ್ಪ ತಾತ, ಚೆನ್ನಾಗಿದ್ಯಾ?
ಕಡ ವಚ್ಚೆ ಕಡ ವಚ್ಚೆ.
ಓ, ಏನಪ್ಪ ನಿನ್ ಕಮ್ಮಿ ಆಗೋದು ಏನ್ ಹೇಳು? ಹ್ಮ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಪ್ಪ ಅಲ್ಲ. ಹ್ಮ್, ಏನು ಮಾಡಕ ಅಲ್ಲ, ಯಾರ್ಯಾರ ಕೈ ಎತ್ತದ್ದು ದಿನ ನಾನು ತಿಳಿಯೋದಂತ. ಹ್ಮ್.
ಅಯ್ಯೋ, ನಮ್ಮ ಪ್ರಾಣ ತಿಂತಾವನೆ. ಐದಾರು ದಿವಸದಿಂದ ಆಸ್ಪತ್ರೆ ಇಕ್ಕೊಂಡು ಅವು ಮೇಲಾತದ ಹೋಗು ಅಂತಂದ್ರು. ಉಪ್ಪಿಲ್ಲ ಖಾರ ಇಲ್ಲ, ಹಂಗೆ ಬಿದ್ದವನೆ. ಅದಕ್ಕೊಂದು ಕಾಸು ದಂಡ ಎಲ್ಲಿಂದ ತಂದು ಕಟ್ಟನ್ ಹೇಳು? ಏನ್ ನಿಮ್ಮ ಅಪ್ಪನಂಗೆ ನಾವು ಸಾವುಕಾರೇನೆ ಲೇ ಕಾರುಣ್ಯ?
ನೋಡು, ಅವರೆಲ್ಲ ಎಂದು ಬೈದಾಳೆ ಅಂದೆ. ಓ, ಇದ್ರೆ ಎತ್ತು ಒಡೆ ಎತ್ತು ಅಂತಾಳೆ ನೋಡು. ಆ, ಏನ್ ಮಾಡೋದು ಇವಾಗ ನಾವೆಲ್ಲ? ಏನಪ್ಪ, ಏನ್ ಮಾಡೋದು? ಅಬರ ಕಲ್ಲಿರು, ಅಬರ ಕಲ್ಲಿರು. ಯಾಕೆ ಅತ್ಯ ನೀನು? ಅಬರ ಕಲ್ಲಿರು. ಹ್ಮ್.
ಕೊತ್ತಿಸ್ಬೇಕಾ? ಅಷ್ಟು ಕೋಪ ಬರ್ತದಲೇ? ಕಾಲ ಒದಿಯೋದು ಬೈಯೋದು ಎಲ್ಲ ಮಾಡ್ತಾನೆ ನಿಮ್ಮ ತಾತನ.
ಅಯ್ಯ ತುತ್ತಿರಮ್ಮ ಅಜ್ಜಿ, ನೋಕ ಅದ್ಯಾಕ ಹಂಗ್ ಬರ್ತಾಳೆ ನೀನು?
ಅಯ್ಯೋ, ನೋಡ್ಕ ನೀನು, ನೀನ್ ನೋಡ್ಕಳೆ ನಿಮ್ಮ ತಾತನ.
ವಾ, ಹಂಗಾರೆ ಏನೋ ನೀನ್ ಹೇಳೋದು ತತ್ತೋಗುತ್ತೇನ? ಆರಾಮಾಗಿತ್ತೇನ ನೀನು?
ಹ್ಞೂನಮ್ಮ, ದೇವ್ರಾಣೆಗುನೇ ದೇವ್ರಾಣೆಗೂ ಎಲ್ಲೋ ಕೂಲಿ ನಾಲಿ ಮಾಡ್ಕೊಂಡು ಆರಾಮಾಗಿ ಬಿಡ್ತೀನಿ. ಇವನ್ ಸವಸನೇ ಬೇಡ ನಂಗೆ. ಹ್ಞೂ.
ಯಾ, ಹಂಗೆಲ್ಲ ಮಾತಾಬರ ಕಲ್ಲಿರಮ್ಮ, ತುತ್ತಿರಮ್ಮ ಅಜ್ಜಿ, ಹಂಗೆಲ್ಲ ಮಾತಾಬರ ನೀನ. ಪಾಪ ನಾಜಪ್ಪ ತಾತನ. ಹ್ಮ್ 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 ಅಂತಾಳೆ.
ಏನು ಹೂವು ಅನ್ನೋದೇನೆ ಇವಾಗ? ಆ ಮಲ್ಕೊಂಡಿರ್ತವೇ ಇರ್ತಾನೆ, ಅದಕ್ಕೂ ನೆಮ್ಮದಿ ಇಲ್ಲ, ನಮಗೂ ನೆಮ್ಮದಿ ಇಲ್ಲ. ಏನ್ ಮಾಡೋದೇಳು, ಏನ್ ಮಾಡೋದೇಳೆ?
ಏನ್ ಮಾಡ್ಬೇಕಂತಿದ್ಯಮ್ಮ ನೀನು? ಹೇಳು, ಏನ್ ಮಾಡ್ಬೇಕಂತಿದ್ಯಾ?
ಎಲ್ಲ ತಕೊಂಡೋಗಿ ಆಶ್ರಮದಾಗ ಸೇರಿಸ್ಬಿಡ್ತೀನಿ.
ಅಯ್ಯೋ, ಹಂಗೆಲ್ಲ ಮಾಡೋದು ಕಲೀರಿ.
ಓ ಪಾಪ, ಅಲ್ಲೇನಮ್ಮ, ಎಲ್ಲಿ ತರಲಿ ನನ್ನ ಕಾಸುಗಳು? ದಿನಾನು ಮಾತ್ರೆಗ ಇದು ಅದೇ ನಾಟಿ ಔಷಧಿಕ ಎಲ್ಲನೂ ಎಲ್ಲಿಂದ ತರಲಿ ಹೇಳ ನನ್ನ ಕಾಸು?
ಅಯ್ಯೋ ಪಾಪ ನನ್ನ ನಾಜಪ್ಪ ತಾತ. ಹ್ಮ್ ನಾಜಪ್ಪ ತಾತ, ಏನ್ ಮಾಡೋದು ಇವಾಗ ಹೇಳ?
ಹ್ಞೂ ಹ್ಞೂ ಓದ್ತೀನಿ ನಾನು, ಓದ್ತೀನಿ ನಾನು, ನಾನು ಓದ್ತೀನಿ ನಾನು.
ಏನ್ ತಗೋಬಿಟ್ಟಿಯ?
ಹ್ಞೂ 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 ಹ್ಞೂ.
ಇನ್ನ ಬರ್ತಕಂತ ಬರ್ತಕಂತ ಹೆಪ್ಪನ.
ಬದುಕನ್ ಸಾಲಿ ತಕ. ಕಳ ಓತೆ ಕಳ ಓತೆ.
ಏನ್ ಹೇಳ?
ತಡೆ ಮಾಡ ಕೈ ಕಾಲ ಬಾಯಿ. ಹ್ಞೂ.
ಹಾ, ತಡ ಮಾಡು ನಿಂತ. ಊರಾಗಿನ ಎಂಟ್ರಿಂದೆಲ್ಲ ಹೋಕ, ಎಲ್ಲಾನು ಬಯಕ ತಲೆ ಮಾಡು ನಿಂತ. ಅಯ್ಯೋಪ್ಪ, ನಾನು ಹೋಗ್ತೀನಿ.
ಏನ್ ಮಾಡ್ತಾವನೆ? ಎದ್ದವನೆ ಅವನು? ಹ್ಞೂ, ಎದ್ದವನಮ್ಮ, ಎದ್ದವನೆ. ಅಮ್ಮ ಅಮ್ಮ ಅಮ್ಮ, ಯಾರಿರೋದು ಒಳಗ? ಯಾರನ್ನ ಬಂದವಳು ಹೇಳು, ಅವ್ರ ತಾತ ಮಾತಾಡ್ಸಕ್ಕ. ಓ, ಇವಳು ಬಂದವಳೇನು?
ಏನಮ್ಮ ತಮಾಷಮ್ಮ?
ಲೇ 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 ಲೇ, ನನ್ನ ಮಗನ್ ನಂಗೆ ಉಳಿಸ್ಕೊಟ್ಬಿಡೆ, ಏನೋ ಒಂದು ಮಾಡೆ.
ಎರಡ್ ದಿನ ಟೈಮ್ ತೋರಮ್ಮ ನಂಕ, ಎರಡ್ ದಿನ ಟೈಮ್ ತೋರುವ.
ಆಮೇಲೆ ಸರಿ ಮಾಡ್ಬಿಡ್ತೀಯಾ? ಚೆನ್ನಾಗಿ ಮುಂಚೆ ಹಂಗೆ ಓಡಾಡ್ತಾನ ಅವನು?
ಹ್ಞೂ, ಓಡಾಡ್ತಾನೆ ಓಡಾಡ್ತಾನೆ. ಹ್ಞೂ.
ಹೋಗ್ಲಿ ಬಿಡಮ್ಮ, ಅವನೊಬ್ಬನ್ ಚೆನ್ನಾಗಿದ್ಬಿಟ್ರೆ ನಂಗೆ ಅಷ್ಟೇ ಸಾಕಮ್ಮ, ನೆಮ್ಮದಿ. ಎಲ್ಲಿದ್ರು ಜೀವ ಇತ್ತು. ಏನ್ ಮಾಡ್ಕೊಂಡೋ ಏನೋ, ಏನ ತಿನ್ನೋ ಇಲ್ಲೋ ಆ ಅಂತ ಜೀವ ಎಳಿತಾ ಇರ್ತದೆ ಮನೆ ಹತ್ರಕ್ಕ. ಅವ್ನು ನಂಗೆ ಸರಿ ಮಾಡ್ಬಿಟ್ರೆ ನಂಗೆ ಅಷ್ಟೇ ಸಾಕಮ್ಮ.
ಚಮ್ಮನ್ ಚಮ್ಮನ, ಎರಡ್ ದಿನ ಟೈಮ್ ತೋರು ಚಮ್ಮನ. ಆ.
ಆಯ್ತಮ್ಮ ಆಯ್ತು, ಎರಡು ದಿವಸ ಅಲ್ಲ, ಹದಿನೈದು ದಿವಸನೇ ತಕೋ. ಹ್ಞೂ ಹ್ಞೂ, ಹದಿನೈದು ದಿವಸ ತಕ. ಅಮ್ಮನ ಕತೆ ಕಟ್ಕ ನೀನು. ಹುಚ್ಚುಗಳೈತಂತ ಇರ್ತಾನೆ, ಎಲ್ಲ ಗಲೀಜ್ ಮಾಡ್ಕೊಂತ ಇರ್ತಾನೆ. ಇಲ್ಲಿ ಮಾಡೋರು ಯಾರೋ? ನಾನು ಮಾಡ್ತೀನಿ, ನೀನು ಕಲ್ದಿರಿರಲೇ.
ನೋದಾ ಅಯ್ಯಮ್ಮನ ಎಂತದವಳೆ? ಹಾ.
ಅಯ್ಯೋ, ಅವಳು ಹೇಳಿದ್ರೆ ಹೇಳ್ಕೊಂಡೆ ಅವಳು ಪಾಪ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ನೀನು ಸರಿ ಮಾಡ್ಬಿಡಮ್ಮ, ಸರೋಬಿಡ್ಲಿ ಹಂಗೆ.
ಸರಿ ಆತು ಬಿಡು. ಹ್ಞೂ, ಆತು ಆತು ಬಿಡು.
ನಿಮ್ಮ ಅಂಬುಜಜ್ಜಿ ಓದ್ಲೇನು ಮನ್ಕ?
ಇಲ್ಲ ಇಲ್ಲ, ಅವಳೇ ಮನೆಗೆ.
ಹೋಗಲ್ಲಂತೆ?
ಇಲ್ಲ, ಓಲಂತೆ, ಇಲ್ಲೇ ಇತ್ತಲಂತೆ. ಹ್ಮ್, ಇಲ್ಲೇ ಇತ್ತಲೆ. ಅವಳೇನೋ ಜಗಳ ಮಾಡ್ಕೊಂಡವಳೆ, ಅದಕ್ಕೆ ಇಲ್ಲೇ ಇತ್ತಲೆ.
ಹ್ಞೂ, ಎಲ್ಲಾನ ಹೋಗ್ಲಿ ಬಿಡಮ್ಮ. ಹೆಂಗೂ ಇವಾಗ ಬಂದಿದ್ಯಾ ಅಂತ ಸರಿ ಮಾಡ್ಬಿಟ್ಟು ಹೋಗೆ.
ಅಯ್ಯೋ ನಾಮ, ಎರಡ್ ದಿನ ಟೈಮ್ ತೋರಮ್ಮ, ಟೈಮ್ ತೋರು ಎರಡ್ ದಿನ ನಂತ.
ಹ್ಞೂ ಆಯ್ತು ಬಿಡಮ್ಮ, ಕೊಡ್ತೀನಿ. ಮುಂದುವರಿಯುವುದು.